ಅಪ್ಪನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡೋರಿಗೆ ಅನುಭವ ಎಲ್ಲಿಂದ ಬರಕ್ಕೆ ಸಾಧ್ಯ? ಅಹಂಕಾರ ಇರುತ್ತೆ. ಅಪ್ಪನ ಹೆಸರಿನ ಅಧಿಕಾರದ ಅಹಂಕಾರ ಇರುತ್ತೆ. ಅಹಂಕಾರ ಹೀಗೆ ತಪ್ಪಿ ತಪ್ಪಿ ಮಾತಾಡಿಸುತ್ತೆ. ಅನುಭವದ ಮೂಸೆಯಿಂದ ಬಂದರೆ ಅವರು ಯೋಚಿಸಿ ಯಾವ್ದು ಹೇಳಿದರೆ ಸೂಕ್ತ, ಯಾವ್ದು ಹೇಳಿದರೆ ಸೂಕ್ತ ಅಲ್ಲ ಅಂತ ಯೋಚನೆ ಮಾಡ್ತಾರೆ. ಆದರೆ ಅಧಿಕಾರದ ಒಂದು ಮದ ಹೀಗೆಲ್ಲ ಮಾತಾಡಿಸುತ್ತೆ. ಅದೊಂದು ಸಂವಿಧಾನ ದತ್ತವಾಗಿರ್ತಕ್ಕಂಥ ಹುದ್ದೆ, ಚುನಾವಣಾ ಆಯುಕ್ತರು ಅನ್ನೋದು ಒಂದು ಸಂವಿಧಾನ ದತ್ತವಾಗಿರ್ತಕ್ಕಂಥ ಹುದ್ದೆ. ಅಂಥ ಒಂದು ಹುದ್ದೆ ಬಗ್ಗೆ ಮಾತಾಡಬೇಕಾದ್ರೆ ಯತೀಂದ್ರ ಅವರು ತನ್ನ ತಂದೆಗೆ ಅಗೌರವ ಬರೋ ರೀತಿನಲ್ಲಿ ಮಾತಾಡಬಾರ್ದು. ಅವ್ರು ಮಾತಾಡಿರೋದು ಅವ್ರ ತಂದೆಯ ಸ್ಥಾನಕ್ಕೆ ಅಗೌರವ ಬರೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅವ್ರ ತಂದೆಯೂ ಕೂಡ ಒಂದು ಸಂವಿಧಾನಾತ್ಮಕ ಹುದ್ದೆಯನ್ನೇ ಅಲಂಕರಿಸಿರೋದು. ಮುಖ್ಯಮಂತ್ರಿ ಅನ್ನೋದು ಒಂದು ಸಂವಿಧಾನಾತ್ಮಕ ಹುದ್ದೆ. ಆ ಸ್ಥಾನದ ಹುದ್ದೆಯ ಘನತೆಗೆ ಅಗೌರವ ಬರೋ ರೀತಿಯಲ್ಲಿ ಮಾತಾಡಿ ಅಪ್ಪನ ಹೆಸರಿಗೆ ಕಳಂಕ ತರುವ ಕೆಲಸವನ್ನು ಮಾಡ್ತಿದ್ದಾರೆ. ಬಹಳ ಜನ ಅಪ್ಪನ ಹೆಸರಲ್ಲಿ ರಾಜಕಾರಣ ಮಾಡೋರೆಲ್ಲರೂ ಅವ್ರ ಅಪ್ಪನ ಹೆಸರಿಗೆ ಕಳಂಕ ತರೋ ರೀತಿಯಲ್ಲೇ ಮಾತಾಡ್ತಿದ್ದಾರೆ.